ಒಂದ್ ಸ್ವಲ್ಪ ಕಾಲು ನೋವಿದೆ ಅದಕ್ಕೆ. ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ರಾಕೇಶ್ ಮತ್ತು ವತಿಯಿಂದ ಸಿದ್ದರಾಮಯ್ಯನವರ ಅವರ ಕುಟುಂಬದ ಹೆಸರಲ್ಲಿ ನಾಡಿನ ಶಕ್ತಿ ದೇವತೆ ಚಾಮುಂಡೇಶ್ವರಿ ಬೆಟ್ಟದಲ್ಲಿ ಬೆಳಗಿನ ಅಭಿಷೇಕ ರೀತಿ ಗರಡಿಕೇರಿಯಲ್ಲಿರ್ತಕ್ಕಂಥ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಅವರ ಕುಟುಂಬದವರ ಹೆಸರಿನಲ್ಲಿ ವಿಶೇಷ ಪೂಜೆ ಮಾಡಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಆರೋಗ್ಯ ಭಾಗ್ಯ ವಿಚಾರಣೆ ಮಾಡಿದಾಗ ಸೂಕ್ತ ರೀತಿಯಲ್ಲಿ ಮಕ್ಕಳಿಗೆ ಆರೋಗ್ಯ ತಪಾಸಣೆ ಮಾಡಿಸಿ ಅಂತ ಹೇಳಿದಾಗ ಕಳೆದ ಐದು ವರ್ಷದಿಂದ ಗಂಡನ್ನು ಮಕ್ಕಳು ಒಂದು ರೀತಿಯಲ್ಲಿ ನಡೀತಾರೆ, ಅಲ್ಲಿ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಗೊತ್ತಾ ಸಿದ್ದರಾಮಯ್ಯ ಗೊತ್ತಾ? ಹಾ, ಸಿದ್ದರಾಮಯ್ಯ ಸಾಹೇಬ್ರು ಗೊತ್ತಾ? ಆ ಅಲ್ಲವ್ರ ನೋಡಲ್ಲಿ, ಅಲ್ಲವ್ರು ನೋಡಲ್ಲಿ ಅವರೇ. ಅವ್ರದ್ದು ಎಪ್ಪತ್ತೆಂಟು ಬರ್ತಡೇ, ಸೆವೆನ್ ಏಯ್ಟ್ ಸೆವೆನ್.
ಹೇಳಿ ಕಾರ್ಯಕ್ರಮದ ಬಗ್ಗೆ.
ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು ಈ ನಾಡು ಕಂಡ ಅಪರೂಪದ ರಾಜಕಾರಣಿ, ಶೋಷಿತ ವರ್ಗಗಳ, ದೀನ ದಲಿತರ, ಬಡವರ, ಕೂಲಿ ಕಾರ್ಮಿಕರ, ರೈತರ ಆಶಾಕಿರಣ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಎಪ್ಪತ್ತ ಏಳು ವಸಂತಗಳನ್ನು ದಾಟಿ ಎಪ್ಪತ್ತೆಂಟನೇ ವಸಂತಕ್ಕೆ ಕಾಲಿಟ್ಟಾದರೆ, ಈ ಶುಭ ಸಂದರ್ಭದಲ್ಲಿ ಅವರಿಗೆ ನಾವು ಮೈಸೂರು ನಾಡಿನ ಜನತೆಯ ಪರವಾಗಿ, ಮೈಸೂರು ನಗರ ಹಾಗೂ ಜಿಲ್ಲೆಯ ಜನತೆಯ ಪರವಾಗಿ, ನಮ್ಮ ಮೊಹಲಾದ ಪರವಾಗಿ, ನಮ್ಮ ಕುಟುಂಬದ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು, ಶುಭಕಾಮನೆಗಳು. ನಾವು ಬೆಳಗಿನ ಕಾರ್ಯಕ್ರಮ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟದಲ್ಲಿ ಅವರ ಹೆಸರಲ್ಲಿ, ಅವರ ಧರ್ಮಪತ್ನಿ ಪಾರ್ವತಮ್ಮ ಸಿದ್ದರಾಮಯ್ಯನ ಹೆಸರ ಪುದುವಟ್ಟಿ ಇಟ್ಟಿದ್ದೇವೆ. ಅಲ್ಲಿ ವಿಶೇಷ ಪೂಜೆ ಆಗುತ್ತೆ. ತದನಂತರ ನಾಡಿನ ಶಕ್ತಿ ದೇವತೆ ಚಾಮುಂಡೇಶ್ವರಿ ತಾಯಿ ಚಾಮುಂಡಿ ಬೆಟ್ಟದಲ್ಲಿ ವಿಶೇಷ ಪೂಜೆ ಆಗಿದೆ. ಅದಾದ ನಂತರ ಗರಡಿಕೇರಿಯಲ್ಲಿರ್ತಕ್ಕ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನದಲ್ಲೂ ಕೂಡ ವಿಶೇಷ ಪೂಜೆ ಆಗಿದೆ. ಅದಾದಮೇಲೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮೈಸೂರಿನ ಕುರುಡರ ಮತ್ತು ಮೂಕರ ಪಾಠಶಾಲೆ ಮಕ್ಕಳಿಗೆ ಅವರ ಆರೋಗ್ಯ ತಪಾಸಣೆ ಮಾಡಿ ಅವರಿಗೆ ಉಚಿತ ತ್ಯ- ಸಲಕರಣೆಗಳನ್ನು ಕೊಡಬೇಕು. ಅದರ ಜೊತೆಯಲ್ಲಿ ಮಧ್ಯಾಹ್ನ ಒಂದು ಗಂಟೆಗೆ ಎರಡು ಶಾಲೆಯ ಮಕ್ಕಳಿಗೆ ಭೋಜನದ ವ್ಯವಸ್ಥೆಯನ್ನು ನಮ್ಮ ಕುಟುಂಬದ ಪರವಾಗಿ ಏರ್ಪಾಡು ಮಾಡಿದ್ದೇವೆ. ಈ ಮಾಡೋದು ಉದ್ದೇಶ ಇಷ್ಟೇ, ಏನು ಈ ಮಕ್ಕಳಿಗೆ ಆರೋಗ್ಯವಾಗಿರಲಿ ಅಂತೇಳಿ ನಾವು ಐದು ವರ್ಷದಿಂದ ಮಾಡ್ತಾ ಇದ್ದೀವಿ. ಆರೋಗ್ಯವಂತರಾಗಿ, ವಿದ್ಯಾವಂತರಾಗಿ, ಬುದ್ಧಿವಂತರಾದರೆ ಸಿದ್ದರಾಮಯ್ಯ ಸಾಹೇಬರಿಗೆ ಅದು ಶ್ರೀರಕ್ಷೆ ಆಗುತ್ತೆ. ಇವರೆಲ್ಲರ ಆಶೀರ್ವಾದ ಸಿದ್ದರಾಮಯ್ಯ ಸಾಹೇಬರು ಸದಾ ಇರಲಿ. ಸಿದ್ದರಾಮಯ್ಯ ಸಾಹೇಬರು ಇನ್ನೂ ಕೂಡ ಅವರು ಈ ರಾಜ್ಯದ ಅಭಿವೃದ್ಧಿಯ ಕಡೆ ಹೆಚ್ಚಿನ ಕೆಲಸ ಮಾಡಲಿ, ಅವರಿಗೆ ಶಕ್ತಿ ನೀಡಲಿ, ಅವರು ಆರೋಗ್ಯವಾಗಿ ಇರಬೇಕು ಅನ್ನತಕ್ಕಂಥ ದಿಕ್ಕಿನಲ್ಲಿ ನಾವು ದೇವಸ್ಥಾನಗಳಲ್ಲಿ ಪೂಜೆ ಮಾಡೋದು, ಇಂಥ ಶಾಲೆಗಳಲ್ಲಿ ಅವರಿಗೆ ಆರೋಗ್ಯ ತಪಾಸಣೆ ಶಿಬಿರ ಮಾಡಿಸಿ ಉಚಿತ ಚಿಕಿತ್ಸಾ ಸಲಕರಣೆಗಳು ಕೊಟ್ಟು ಭೋಜನ ವ್ಯವಸ್ಥೆ ಮಾಡಿ ಅವ್ರಿಗೆ ಒಳ್ಳೆಯದಾಗಲಿ ಅಂತಕ್ಕಂಥ ದಿಕ್ಕಿನಲ್ಲಿ ಇಂಥ ಕಾರ್ಯಕ್ರಮಗಳನ್ನು ನಾವು ಮೂವತ್ತೊಂದನೇ ವರ್ಷದಿಂದ ನಾನು ಸತತವಾಗಿ ನಮ್ಮ ಕುಟುಂಬ ವರ್ಗದವರು ಈ ಕಾರ್ಯಕ್ರಮವನ್ನು ನೆರವೇರಿಸ್ಕೊಂಡು ಬರ್ತಾ ಇದ್ದೇವೆ. ಮುಂದೆನೂ ಕೂಡ ಇದೇ ರೀತಿ ನಾವು ಅವರ ಕಾರ್ಯಕ್ರಮ ನೆರವೇರಿಸ್ತೀವಿ. ಮತ್ತೊಮ್ಮೆ ನಾನು ನಾಡಿನ ಜನತೆಯ ಪರವಾಗಿ, ಮೈಸೂರು ನಗರ ಹಾಗೂ ಜಿಲ್ಲೆಯ ಜನತೆಯ ಪರವಾಗಿ, ನಮ್ಮ ಮೊಹಲ್ಲಾದ ಪರವಾಗಿ, ನಮ್ಮ ಕುಟುಂಬದ ಪರವಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ ಹುಟ್ಟುಹಬ್ಬದ ಶುಭಾಶಯಗಳು, ಶುಭಕಾಮನೆಗಳು.